ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಕ್ಕಮಹಾದೇವಿಯ ಒಂದು ವಚನ ಮತ್ತು ಅದರ ಭಾವಾರ್ಥ. ಮೊದಲನೇದಾಗಿ ವಚನ: ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ, ಕಾಯಕ್ಕೆ ನೆಳಲಾಗಿ ಕಾಡಿತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತು ಮಾಯೆ, ಮನಕ್ಕೆ ನೆನಹಾಗಿ ಕಾಡಿತು ಮಾಯೆ, ನೆನಹಿಗೆ ಅರಿವಾಗಿ ಕಾಡಿತು ಮಾಯೆ, ಜಗದ ಜಂಗುಳಿಗೆ ಬೆಂಗೋಲನೆತ್ತಿ ಕಾಡಿತು ಮಾಯೆ, ಚನ್ನಮಲ್ಲಿಕಾರ್ಜುನ ನೀನೊಡ್ಡಿದ ಮಾಯೆನ ನಾರು ಗೆಲ್ಲಬಾರದು. ನೋಡಿ, ಈ ವಚನದ ಭಾವಾರ್ಥ ನೋಡಿದಾಗ ಅಕ್ಕ ಈ ವಚನದಲ್ಲಿ ಚನ್ನಮಲ್ಲಿಕಾರ್ಜುನ ಒಡ್ಡಿರುವ ಮಾಯೆಯನ್ನು ಮತ್ತು ಅದು ಹೊಂದಿರುವ ವಿರಾಟ ಸ್ವರೂಪವನ್ನು ಹಾಗೂ ಅದನ್ನು ಗೆಲ್ಲುವುದು ಅಸಾಧ್ಯ ಎಂಬುದು ವರ್ಣಿಸಿದಾಳೆ. ಮಾಯೆ ಎಂದರೆ ಸೆಳೆತ, ವ್ಯಾಮೋಹ ಎಂದರ್ಥ. ಅದನ್ನು ವಿವರಿಸುವುದಕ್ಕೆ ಆಕೆ ಅದರ ವಿರಾಟ ಸ್ವರೂಪವನ್ನು ಮನುಷ್ಯನ ದೇಹದ ಉದಾಹರಣೆಗಳೊಂದಿಗೆ ಪ್ರಸ್ತುತಪಡಿಸಿದಾಳೆ. ದೇಹ ಹೋದಲ್ಲೆಲ್ಲ ಅದರ ನೆರಳು ಹಿಂಬಾಲಿಸಿಕೊಂಡು ಬರುತ್ತದೆ. ಬೆಳಕಿದ್ದಾಗ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುವ ನೆರಳು ಬೆಳಕಿಲ್ಲದಿದ್ದಾಗ ಕಣ್ಣಿಗೆ ಕಾಣಿಸದಿದ್ದರೂ ಹಿಂಬಾಲಿಸಿಕೊಂಡೇ ಇರುತ್ತದೆ. ಇದು ಇಲ್ಲದಂತೆ, ಗಮನಕ್ಕೆ ಬಾರದಂತೆ ಅದು ಕಾಯಕ್ಕೆ ಅಂಟಿಕೊಂಡು ಮಾಯೆಯಾಗಿ ಕಾಡುತ್ತದೆ. ಕಾಯಕದೊಳಗೆ ಪ್ರಾಣ ಹೇಗಿದೆಯೋ ಹಾಗೆ ಅದರೊಳಗೆ ಮನಸ್ಸು ತುಂಬಿಕೊಂಡೇ ಇರುತ್ತದೆ. ಮನಸ್ಸು ಪ್ರಾಣದಿಂದ ಪ್ರತ್ಯೇಕವಾಗಲಾರದು, ಹಿಡಿದಿಡಲಾಗದು, ಸ್ಥಿರಗೊಳಿಸಲಾಗದು. ಮರವನ್ನೇರಿದ ಮರ್ಕಟನ ಹಾಗೆ ಎಲ್ಲೆಲ್ಲೋ ಆಡುತ್ತಿರುತ್ತದೆ, ಏನೆಲ್ಲವನ್ನು ಬಯಸುತ್ತದೆ. ಈಡೇರಿಸಿಕೊಳ್ಳುವುದಕ್ಕೆ ಹಾತೊರೆಯುತ್ತಾ ಪ್ರಾಣಕ್ಕೆ ಮಾಯೆಯಾಗಿ ಕಾಡುತ್ತದೆ. ಮನಸ್ಸು ಎಲ್ಲಿದೆಯೋ ಅಲ್ಲಿ ನೆನಪು ಇದ್ದೇ ಇರುತ್ತದೆ. ಅದು ನೆರಳಿನಂತೆ ಮನಸ್ಸನ್ನು ಹಿಂಬಾಲಿಸುತ್ತದೆ. ಜೀವಮಾನದ ಪರ್ಯಂತ ಉಂಟಾದ ಅನುಭವವನ್ನೇ ನೆನಪಿನ ರೂಪದಲ್ಲಿ ಮನಸ್ಸಿನೊಳಗೆ ಸ್ಥಿರವಾಗಿರುತ್ತದೆ. ಮನಸ್ಸು ಇರಲಿ ನೆನಪು ಬೇಡವೆನ್ನಲಾಗದು. ನೆನಪಿಲ್ಲದಿದ್ದರೆ ಮನುಷ್ಯ ಹೆಣಕ್ಕೆ ಸಮಾನ. ಹಾಗಾಗಿ ಮನಸ್ಸಿಗೂ ನೆನಪಿಗೂ
ಅವಿನಾಭಾವ ಸಂಬಂಧ. ಈ ನೆನಪು ಮಾಯೆಯ ರೂಪದಲ್ಲಿ ಸದಾ ಮನಸ್ಸನ್ನು ಕಾಡುತ್ತಿರುತ್ತದೆ. ಎಲ್ಲಿ ನೆನಪಿದೆಯೋ ಅದರೊಳಗೆ ಅರಿವು ಸೇರಿಕೊಂಡು ಇರುತ್ತದೆ. ಮನುಷ್ಯ ಬೌದ್ಧಿಕ ಬೆಳವಣಿಗೆಗೆ ಅರಿವು ಬಹಳ ಮುಖ್ಯ. ಆದರೆ ಮನುಷ್ಯನಿಗೆ ಬುದ್ಧಿ ತಿಳಿದಂದಿನಿಂದಲೂ ಉಂಟಾದ ಅರಿವು, ಅದು ಒಳಿತಿರಲಿ ಕೆಡುಕಿರಲಿ, ಹಿತವಿರಲಿ ಅಹಿತವಿರಲಿ, ಮತ್ತೆ ಮತ್ತೆ ಮರುಕಳಿಸಿ ಭಗವಂತನ ಸಾಕ್ಷಾತ್ಕಾರದ ಹಾದಿಯಲ್ಲಿ ಮತ್ತೆ ಮತ್ತೆ ಕಾಡಿ ತಡೆಯೊಡ್ಡುತ್ತಿರುತ್ತದೆ. ಹಾಗಾಗಿ ಅರಿವು ಮಾಯೆ ರೂಪದಲ್ಲಿ ನಿರಂತರ ಕಾಡುತ್ತಿರುತ್ತದೆ. ಹೀಗೆ ಕಾಯಕ್ಕೆ ನೆರಳಾಗಿ, ಪ್ರಾಣಕ್ಕೆ ಮನವಾಗಿ, ಮನಕ್ಕೆ ನೆನಪಾಗಿ, ನೆನಪಿಗೆ ಅರಿವಾಗಿ ಕಾಡುವ ಮಾಯೆ ಜನಸಮೂಹಕ್ಕೆ ಬೆಂಗುಲಿಸುತ್ತದೆ, ಕಾಡುತ್ತಿರುತ್ತದೆ. ಜಗತ್ತಿನ ಯಾರೊಬ್ಬರೂ ಇದರಿಂದ ಮುಕ್ತವಾಗುತ್ತಿಲ್ಲ. ಮನುಷ್ಯರು ಒಡ್ಡಿದ ಮಾಯೆಯನ್ನು ಅಥವಾ ಲೌಕಿಕ ಬದುಕಿನಲ್ಲಿ ಎದುರಾಗುವ ಮಾಯೆಗಳನ್ನು ಪ್ರಯತ್ನಪಟ್ಟು ಗೆಲ್ಲಬಹುದಾದರೂ ಭಗವಂತ ಒಡ್ಡಿದ ಅಲೌಕಿಕ ಮಾಯೆಯನ್ನು ಗೆಲ್ಲಲಾಗದು ಎಂಬುದು ಅಕ್ಕನ ಅನುಭವದ ಮಾತು.